ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಅವರನ್ನು ಯಾಕೆ ಮರೆಯೋಕ್ಕಾಗ್ತಾ ಇಲ್ಲ, ಅವ್ರು ಮತ್ತೆ ನಿಮ್ಮ ಲೈಫಿಗೆ ಬರಬಹುದಾ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಏನು ಬರುತ್ತೆ, ನೀವು ಅವರನ್ನು ಯಾಕೆ ಮರೆಯೋಕ್ಕಾಗ್ತಾ ಇಲ್ಲ, ಅವ್ರು ಮತ್ತೆ ಬರ್ಬೋದಾ ನಿಮ್ಮ ಲೈಫ್ಗೆ? ನೋಡೋಣ ಏನು ಬರುತ್ತೆ. ಇಲ್ಲೊಂದು ಕನ್ಫ್ಯೂಷನ್ ಬರ್ತಾ ಇದೆ, ಮತ್ತೊಂದು ಮಿಸ್ಟಿಸಿಸಮ್, ಹಾಗೆ ಗ್ರೋತ್. ಬಾಟಮ್ನಲ್ಲಿ ಏನಿದೆ, ಟ್ರಿಕರಿ. ಏನೋ ಇಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅನ್ನೋದು ಬರ್ತಾ ಇದೆ. ಹಾಗೆ ಇದರಿಂದ ಎರಡು ಕಾರ್ಡ್ಸ್ ನೋಡೋಣ, ಏನು ಬರುತ್ತೆ. ಕನ್ಫ್ಯೂಷನ್ಸ್ ಇದೆ, my love is unconditional ಅಂತ ಹೇಳ್ತಾ ಇದ್ದಾರೆ. I can't see you crying. ಬಾಟಮ್ನಲ್ಲಿ ಏನಿದೆ, I feel sorry for doubting on you ಅನ್ನೋದಿದೆ. ನಿಮ್ಮಿಬ್ಬರ ನಡುವೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅಂತ ಹೇಳಿದೆ, ಕನ್ಫ್ಯೂಷನ್ಸ್ ಇದೆ, ಡೌಟ್ಸ್ ಇದೆ, ಅನುಮಾನಗಳು. ಅದರಿಂದ ಕೆಲವರು ಇಲ್ಲಿ ದೂರ ಆಗಿದ್ದೀರಾ, ಕೆಲವರು ಕಾಂಟ್ಯಾಕ್ಟ್ನಲ್ಲಿದ್ರೂ ಅಂತ ಏನು ಮಾತುಕತೆಗಳಿಲ್ಲ, ಆತ್ಮೀಯತೆ ಇಲ್ಲ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿನ ನಿಮ್ಮ ಕೈನಲ್ಲಿ ಮರೆಯೋಕ್ಕಾಗ್ತಾ ಇಲ್ಲ. ಅಲ್ಲೊಂದು ಕನ್ಫ್ಯೂಷನ್ಸ್ ಇದೆ, ಏನೋ ಮಿಸ್ಟಿಸಿಸಮ್ ಇದೆ, ಅವ್ರ ಸ್ವಭಾವ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ನಿಮ್ಮನ್ನೇನೋ ಅವಾಯ್ಡ್ ಮಾಡ್ತಾ ಇದ್ದಾರೆ, ಏನೋ ಸುಳ್ಳು ಹೇಳ್ತಾ ಇದ್ದಾರೆ. ಹಾಗೆ ಅವ್ರ ಸ್ವಭಾವದಲ್ಲಿ ಏನೋ ಚೇಂಜಸ್ನ ನೀವು ಗಮನಿಸಿದ್ದೀರಾ, ಅದೇನು ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ. ಆದರೆ ಈ ಸಂಬಂಧ ಮುಂದುವರಿಬೇಕು, ಈ ಫ್ರೆಂಡ್ಶಿಪ್ ಮುಂದುವರಿಬೇಕು, ಆ ವ್ಯಕ್ತಿ ಜೊತೆ ಮುಂದೆ ಜೀವನ ಮಾಡಬೇಕು ಅನ್ನೋ ಆಸೆ ನಿಮಗಿದೆ. ಅವರ ಮೆಸೇಜ್ಗಳು ನೋಡಿದಾಗ ಇಲ್ಲೊಂದು my love is unconditional, I can't see you crying ಆ ಥರ ಬರ್ತಾ ಇದೆ. I feel sorry for doubting on you ಅನ್ನೋದಿದೆ. ಎಷ್ಟೋ ಸರಿ ಅವ್ರು ನಿಮ್ಗೆ ಹೇಳಿರ್ಬೋದು, my love is unconditional, ನೀನು ಬೇಜಾರು ಮಾಡ್ಕೋಬೇಡ, ಅಳ್ಬೇಡ, ನಿನ್ನ ಜೊತೆ ನಾನಿದ್ದೀನಿ, ಆ ಥರ ಎಷ್ಟೋ ಸರಿ ಅವ್ರು ಹೇಳಿದ್ದಾರೆ. ಆದರೆ ಏನು ಹೇಳಿದ್ರು ನಿಮ್ಮ ಮನಸ್ಸು ಸಮಾಧಾನ ಆಗ್ತಾ ಇಲ್ಲ ಅನ್ನೋದಿದೆ ಇಲ್ಲಿ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನಿದೆ ನೋಡೋಣ, ಕ್ಲಾರಿಟಿ ತಗೋಣ. ನಿಮ್ಮ ಜೀವನ ಮತ್ತೆ ಸರಿಯಾಗಬಹುದಾ ಹಾಗೆ ಕೇಳೋಣ.
ಇಲ್ಲೊಂದು ಕಿಂಗ್ ಆಫ್ ಕಪ್ಸ್ ಬರ್ತಾ ಇದೆ, ಟೂ ಆಫ್ ಸೋರ್ಡ್ಸ್ ಬರ್ತಾ ಇದೆ, ಹ್ಯಾಂಗ್ಡ್ ಮ್ಯಾನ್ ಬರ್ತಾ ಇದೆ, ಹಾಗೆ ಫೂಲ್ ಕಾರ್ಡ್ ಬರ್ತಾ ಇದೆ. ಮತ್ತೊಂದು ನೈಟ್ ಆಫ್ ಪೆಂಟಕಲ್ಸ್. ಇಲ್ಲೊಂದು ಹೈರೋಫೆಂಟ್ ಇದೆ. ಇಲ್ಲಿ ಇಂಟೆನ್ಸ್ ಫೀಲಿಂಗ್ಸ್ ಇದೆ. ಎಲ್ಲಿ ನಿಜವಾದ ಪ್ರೀತಿ ಇರುತ್ತೋ ಅಲ್ಲಿ ಶಾಂತತೆ ಇರುತ್ತೆ. ಇಲ್ಲಿ ಅಟ್ಯಾಚ್ಮೆಂಟ್ ಇದೆ. ಪ್ರೀತಿ ಹೆಸರಲ್ಲಿ ಯಾರ್ದೋ ನೆನಪುಗಳು ನಿಮಗೆ ಆಗಾಗ ಬರ್ತಾ ಇದೆ. ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ ಅನ್ನಿಸ್ತಾ ಇದೆ ನಿಮಗೆ. ಯಾಕೆಂದರೆ ಅಲ್ಲಿ ಆತ್ಮೀಯತೆ ಬೆಳೆದಿದೆ, ಆಂಗ್ಸೈಟಿ ಇದೆ, ಹಾಗೆ ನಿಮಗೆ ಆತಂಕ ಇದೆ. ಏನೋ ಅನುಮಾನಗಳು ಮನಸ್ಸನ್ನ ಕಿತ್ತು ತಿಂತಾ ಇದೆ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಎಷ್ಟೋ ಸರಿ ನಿದ್ದೆಗೆಟ್ಟಿದ್ದೀರಾ ಅನ್ನಿಸ್ತಾ ಇದೆ. ಅವರನ್ನು ಕಳ್ಕೊತೀನಿ ಅನ್ನೋ ಭಾವನೆನೂ ಇದೆ. ಇದನ್ನೆಲ್ಲ ನೀವು ಎಕ್ಸ್ಪ್ರೆಸ್ ಮಾಡ್ಕೊಂಡಿದ್ದೀರಾ, ಆದರೆ ಆ ಕಡೆಯಿಂದ ನಿಮಗೆ ಏನೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಹಾಗೆ ಇಲ್ಲೊಂದು ಅನ್ಸರ್ಟನಿಟಿ ಇದೆ ನಿಮಗೆ. ಬ್ರೋಕನ್ ಫೀಲ್ ಆಗ್ತಾ ಇದೆ, ಡಿಸಪಾಯಿಂಟ್ಮೆಂಟ್ಸ್ ಇದೆ, ಯಾವುದೋ ಕಾರಣಕ್ಕೆ ಮನಸ್ಸು ಹರ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನಿಮಗೆ. ಈ ಫ್ರೆಂಡ್ಶಿಪ್ನಲ್ಲಿ ಡೀಪ್ ಫೀಲಿಂಗ್ಸ್ ಇದೆ. ಆಗಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಇರ್ತಾ ಇತ್ತು. ಇಬ್ರಿಗೂ ಮಾತುಕತೆಗಳು ನಡೆದ್ರೂ ಆಗಾಗ ಕಾಂಪ್ರಮೈಸ್ ಆಗ್ತಾ ಇದ್ರಿ. ಈ ಸರಿ ಲಾಂಗ್ ಗ್ಯಾಪ್ ಇದೆ, ಯಾಕೆಂದರೆ ನಿಮಗೆ ಕನ್ಫ್ಯೂಷನ್ಸ್ ಇದೆ. ನಿಮ್ಗೇನೋ ಲಾಸ್ಟ್ ಫೀಲ್ ಆಗ್ತಾ ಇದೆ, ಇದು ಮುಂದುವರಿಯುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ನೀವು ಮಾತ್ರ ಇಲ್ಲಿ ಡೀಪರ್ ಲೆವೆಲಲ್ಲಿ ಕನೆಕ್ಟ್ ಆಗಿದ್ದೀರಾ. ಇದಕ್ಕೆ ಅವರ ಎನರ್ಜಿ ನೋಡೋಣ. ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ? The world card, ಮತ್ತೊಂದು ಸೆವೆನ್ ಆಫ್ ಕಪ್ಸ್, ಮತ್ತೊಂದು ಪ್ರಿನ್ಸೆಸ್ ಆಫ್ ಕಪ್ಸ್, ಹಾಗೆ the devil card ಬರ್ತಾ ಇದೆ. ಮತ್ತೊಂದು ಫೋರ್ ಆಫ್ ಕಪ್ಸ್ ಇದೆ. ಬಾಟಮ್ನಲ್ಲಿ ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ. ಈ ಕನೆಕ್ಷನ್ನಲ್ಲಿ ಅವರು ಅಷ್ಟೊಂದು ಸೀರಿಯಸ್ ಆಗಿಲ್ಲ ಅನ್ನೋದು ಬರ್ತಾ ಇದೆ. ಅವ್ರಿಗೆ ಅವ್ರದ್ದೇ ಆದ ಸಮಸ್ಯೆಗಳಿದೆ. ಅಂದರೆ ಅವರ ಜಾಬ್ ಆಗಿರಬಹುದು, ಫೈನಾನ್ಷಿಯಲ್ ಇಶ್ಯೂಸ್ ಆಗಿರಬಹುದು, ಅದ್ರ ಕಡೆ ಹೆಚ್ಚು ಗಮನ ಇದೆ. ಅವ್ರು ನಿಮ್ಗೆ ಹೆಚ್ಚು ಟೈಮ್ ಕೊಡ್ತಾ ಇರಲಿಲ್ಲ ಅನ್ನೋದಿದೆ. ಕೆಲವರು ಇಲ್ಲಿ ಟ್ರಾವೆಲ್ ಮಾಡುವಂಥ ಜಾಬ್ನಲ್ಲಿ ಸಹ ಇರಬಹುದು, ಅವ್ರದ್ದೇ ಕೆಲಸಗಳಲ್ಲಿ ಅವರು ಬ್ಯುಸಿಯಾಗಿದ್ದಾರೆ ಅನ್ನೋದು ಬರ್ತಾ ಇದೆ. ಆದರೆ ನಿಮ್ಮ ನೆನಪಿದೆ, ನಿಮ್ಮ ಬಗ್ಗೆ ಫೀಲಿಂಗ್ಸ್ ಇದೆ. ನೀವು ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಿದೆ. ಅವ್ರ ಮೆಸೇಜ್ಗಾಗಲಿ ಅವ್ರ ಕಾಲ್ಗಾಗಲಿ ನೀವು ಕಾಯ್ತಾ ಇದ್ದೀರಾ ಅನ್ನೋದು ಅವ್ರಿಗೂ ಗೊತ್ತಿದೆ. ಇವೆಲ್ಲ ಸಮಸ್ಯೆಗಳ ಮಧ್ಯೆ ನಿಮ್ಮ ಈ ರಿಲೇಷನ್ಶಿಪ್ ಮುಂದುವರಿತಾ ಇಲ್ಲ ಅನ್ನೋದಿದೆ. ನಿಮ್ಗೇನು ಮಾತು ಕೊಟ್ಟಿರ್ತಾರೆ ಅದನ್ನು ನಡ್ಸ್ಕೊಳಕ್ಕಾಗಲ್ಲ ಅನ್ನೋದಿದೆ. ನೀವು ಅವ್ರಿಗೋಸ್ಕರ ಕಾಯ್ತಾ ಇರ್ತೀರಾ. ಇವೆಲ್ಲದರಿಂದ ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅನ್ನೋದು ಇಲ್ಲಿ ಬರ್ತಾ ಇದೆ. ಇದಕ್ಕೆ ಯೂನಿವರ್ಸ್ ಕಾರ್ಡಿಂದ ಏನು ಬರುತ್ತೆ ನೋಡೋಣ.
ರೀಬರ್ತ್, ಮತ್ತೊಂದು ಕರೇಜ್, ಹಾಗೆ the burden, ಮತ್ತೊಂದು ಅಂಡರ್ಸ್ಟ್ಯಾಂಡಿಂಗ್. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಮತ್ತೊಂದು ಹಾರ್ಮನಿ ಬರ್ತಾ ಇದೆ. ಇಲ್ಲಿ ಪ್ರೊಜೆಕ್ಷನ್ಸ್, ಯಾವುದೋ ಕಾರಣಕ್ಕೆ ಇಬ್ಬರೂ ಭೇಟಿ ಆಗಿದ್ದೀರಾ ಅನ್ನೋದು ಇಲ್ಲಿ ಬರ್ತಾ ಇದೆ. ರೀಬರ್ತ್ ಇದೆ, ಯಾವುದೋ ಅನ್ಫಿನಿಶ್ಡ್ ಇಮೋಷನಲ್ ಫೀಲಿಂಗ್ಸ್ ಇದೆ. ಈ ಟೈಮಲ್ಲಿ ನೀವು ಅದನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ನೀವಿಬ್ಬರೂ ಭೇಟಿಯಾಗಿದ್ದೀರಾ ಅನ್ನೋದು ಇಲ್ಲಿ ಬರ್ತಾ ಇದೆ. ಈ ಟೈಮಲ್ಲಿ ಅಲ್ಲೊಂದು ಕಂಪ್ಲೀಷನ್ ಇದೆ. ಅದಕ್ಕೋಸ್ಕರ ನಿಮ್ಮಿಬ್ಬರಲ್ಲಿ ಇಷ್ಟು ದಿನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಬರ್ಡನ್ ಇರುತ್ತೆ. ನಿಮ್ಗೇನು ಅಡ್ವೈಸ್ ಇದೆ ಅಂದಾಗ ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಬೇಕು, ಹಾರ್ಮನಿ ಬೇಕು ಅನ್ನೋದು ಬರ್ತಾ ಇದೆ. ಪರಿಸ್ಥಿತಿಗಳನ್ನ ಧೈರ್ಯವಾಗಿ ಎದುರಿಸ್ಬೇಕು ಅನ್ನೋದು ಇದೆ. ಆದಷ್ಟು ಪಾಸಿಟಿವ್ ಆಗಿರಿ. ಕೆಲವು ಸರಿ ಏನೋ ನೆಗೆಟಿವಿಟಿ ಇರುತ್ತೆ, ಅನ್ರಿಸಾಲ್ವ್ಡ್ ಫೀಲಿಂಗ್ಸ್ ಇರುತ್ತೆ. ಅದೆಲ್ಲ ಇರೋದ್ರಿಂದ ಇಲ್ಲಿ ಬ್ಲಾಕೇಜಸ್ ಇರುತ್ತೆ, ಯಾವುದೇ ಕೆಲಸಗಳಾಗಲ್ಲ, ನಿಮ್ಮ ಸಂಬಂಧದಲ್ಲಿ ಗ್ರೋತ್ ಇಲ್ಲ. ಕೆಲವು ಸರಿ ಆ ನೆಗೆಟಿವಿಟಿಗಳನ್ನೆಲ್ಲ ನೀವು ಯೂನಿವರ್ಸ್ಗೆ ಸರೆಂಡರ್ ಮಾಡ್ಕೋಬೇಕಾಗತ್ತೆ. ಪ್ರೇಯರ್ಸ್ ಮಾಡಿ, ಮ್ಯಾನಿಫೆಸ್ಟ್ ಮಾಡಿ, ಗ್ರ್ಯಾಜುಯಲ್ ಆಗಿ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಬರುತ್ತೆ. ನೀವು ಯಾವ ವ್ಯಕ್ತಿನ ಇಷ್ಟಪಡ್ತಾ ಇದ್ದೀರಾ, ಯಾರನ್ನ ನಿಮ್ಮಿಂದ ಮರೆಯೋಕ್ಕಾಗ್ತಾ ಇಲ್ಲ, ಅವರು ಮತ್ತೆ ನಿಮ್ಮ ಲೈಫಿಗೆ ಬರ್ತಾರೆ ಅನ್ನೋದಿದೆ. ನಿಮ್ಮ ಯಾವುದೇ ಸಮಸ್ಯೆಗಳಾಗಿರಬಹುದು, ಗ್ರ್ಯಾಜುಯಲ್ ಆಗಿ ಸುಧಾರಿಸುತ್ತೆ ಅನ್ನೋದಿದೆ. ಒಬ್ರನ್ನೊಬ್ಬರನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲೊಂದು ಪ್ರೊಜೆಕ್ಷನ್ಸ್ ಬರ್ತಾ ಇದೆ. ಸಮಸ್ಯೆಗಳು ಯಾವುದೇ ಇರಬಹುದು, ಅನುಮಾನಗಳು ಏನೇ ಇರಬಹುದು, ಅದಕ್ಕೊಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ಅದನ್ನ ಕೂತು ಮಾತಾಡಿ ಸರಿ ಮಾಡ್ಕೋಬೇಕಾಗತ್ತೆ ಅನ್ನೋದಿದೆ. ಇದಕ್ಕೆ ಏಂಜಲ್ಸಿಂದ ಏನಿದೆ ಕೇಳೋಣ. ಫೈನಲ್ ಆಗಿ ಏನು ಬರುತ್ತೆ ಕೆಲವು ಮೆಸೇಜ್ಗಳನ್ನ ನೋಡೋಣ. ನ್ಯೂ ಲವ್, ಮತ್ತೊಂದು ಸ್ಲೋ ಡೌನ್, ಹಾಗೆ ಎಂಬ್ರೇಸ್ your emotions ಅನ್ನೋದು ಬರ್ತಾ ಇದೆ. I love you ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ರಿಲೇಷನ್ಶಿಪ್ ಪ್ಯಾಟರ್ನ್ಸ್, ಇಲ್ಲೊಂದು ಲೈಕ್ ಅಟ್ರಾಕ್ಟ್ಸ್ ಲೈಕ್ ಅನ್ನೋದಿದೆ. ಇಲ್ಲಿ ರೀಬರ್ತ್ ಮೇಲೆ ನ್ಯೂ ಲವ್ ಅನ್ನೋದು ಬರ್ತಾ ಇದೆ. ಮತ್ತೆ ನಿಮ್ಮ ಜೀವನ ಹೊಸದಾಗಿ ಪ್ರಾರಂಭ ಆಗುತ್ತೆ. ಸ್ವಲ್ಪ ದಿನ ಇಲ್ಲಿ ಸ್ಲೋ ಆಗಿರುತ್ತೆ, ಇಲ್ಲೊಂದು ಪಾಸ್ ಇದೆ. ಆದ್ದರಿಂದ ನಿಮ್ಮ ಇಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ ಅನ್ನೋದು ಬರ್ತಾ ಇದೆ. ಇಬ್ಬರಲ್ಲೂ ಪ್ರೀತಿ ಇದೆ, ಆದರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು ಅನ್ನೋದು ಬರ್ತಾ ಇದೆ ಕೆಳಗಡೆ. ಅವ್ರ ಸ್ವಭಾವದಲ್ಲಿ ಏನೋ ಚೇಂಜಸ್ ನೀವು ಗಮನಿಸಿದ್ದೀರಾ, ಆದರೆ ನಿಮ್ಮಿಬ್ಬರಲ್ಲಿ ಅಟ್ರಾಕ್ಷನ್ ಇದೆ ಅನ್ನೋದು ಬರ್ತಾ ಇದೆ. ಒಬ್ರನ್ನೊಬ್ರು ಬಿಟ್ಕೊಡೋಕ್ಕಾಗ್ತಾ ಇಲ್ಲ, ನೀವು ಅವರನ್ನ ಮರೆಯೋಕ್ಕಾಗ್ತಾ ಇಲ್ಲ, ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಇದೆ, ಆದರೆ ಏನೋ ಪರಿಸ್ಥಿತಿ ಒತ್ತಡ ಇದೆ ಅನ್ನೋದು ಇಲ್ಲಿ ಬರ್ತಾ ಇದೆ. ಹಾಗೆ ಇಲ್ಲಿ ಅನ್ಕಂಡೀಷ್ನಲ್ ಲವ್ ಇದೆ ಅನ್ನೋದು ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.